ಆದರೆ ಈ ಟ್ರಿಕ್ಸ್ಗಳು ತಿಳಿದೇನೆ ಇಷ್ಟು ದಿನ ಕಷ್ಟಪಟ್ವಿ ಅಂಥೇಳಿ ಫೀಲ್ ಮಾಡ್ಕೊಳ್ತೀರಾ. ಅಷ್ಟು ಉಪಯುಕ್ತವಾದಂಥ ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಅಡುಗೆ ಮನೆಯಲ್ಲಿ ಉಪಯುಕ್ತವಾದಂಥ ಒಳ್ಳೊಳ್ಳೆ ಟಿಪ್ಸ್ಗಳು ಅಂತಲೇ ಹೇಳ್ಬೋದು. ಅದರಲ್ಲೂ ಶ್ರೀಮತಿಯರಿಗೆ ತುಂಬಾ ಯೂಸ್ ಆಗುವಂಥ ಟಿಪ್ಸ್ ಮತ್ತು ಟ್ರಿಕ್ಸ್ಗಳು ಅಂತಲೇ ಹೇಳ್ಬೋದು. ವಿಡಿಯೋನ ಶುರು ಮಾಡೋಣ. ನೋಡಿ, ಮೊದಲೇದಾಗಿ ಈ ರೀತಿ ಮಿಕ್ಸಿ ಜಾರ್ ಇರುತ್ತೆ. ನಾವು ಪೌಡರ್ ಎಲ್ಲ ಮಾಡ್ಕೊಳ್ತಾ ಇರ್ತೀವಿ, ಆದರೆ ಅದರ ಬ್ಲೇಡ್ ಸೋತ್ಬಿಟ್ಟು ಅಷ್ಟು ನೈಸಾಗಿ ಪೌಡರ್ ಆಗ್ತಾ ಇರೋದಿಲ್ಲ. ಇದನ್ನು ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಸುಲಭವಾಗಿ ಶಾರ್ಪ್ ಮಾಡ್ಕೊಳ್ಳೋದು ಅಂತೇಳಿ ನೋಡೋದಾದರೆ, ನಾನಿಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ದೊಡ್ಡ ಸೌಟಲ್ಲಿ ಒಂದು 2 ಸೌಟಷ್ಟು. ಅದನ್ನು ನೋಡಿ ಈ ರೀತಿ ಪೌಡರ್ ಮಾಡ್ಕೊಳ್ಬೇಕು. ಸಣ್ಣಗೆ ಇದನ್ನು ಈ ರೀತಿ ಪೌಡರ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಿಕ್ಸಿ ಜಾರಿನ ಬ್ಲೇಡ್ ಅನ್ನುವಂಥದ್ದು ತುಂಬಾ ಶಾರ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹೆಚ್ಚು ಕಷ್ಟಪಡ್ದೇನೆ, ಜೊತೆಗೆ ಅಂಗಡಿಗೂ ಕೂಡ ತೊಗೊಂಡಿದ್ದೀನಿ. ಮನೆಯಲ್ಲೇ ನಾವು ಈ ಒಂದು ಮಿಕ್ಸಿ ಜಾರಿನ ಬ್ಲೇಡನ್ನು ನಾವು ಶಾರ್ಪ್ ಮಾಡ್ಕೊಳ್ಬೋದು. ಇನ್ನು ಉಳಿದಿರುವಂಥ ಪೌಡರ್ ಉಪ್ಪೇನಿರುತ್ತೆ ಅದನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ನಾವು ಪ್ರತಿದಿನ ಮನೆಯಲ್ಲಿ ಬಳಸ್ಕೊಳ್ಳೋದಕ್ಕೆ ಅದು ಕೂಡ ಯೂಸ್ ಆಗುತ್ತೆ, ವೇಸ್ಟ್ ಆಗೋದಿಲ್ಲ. ಇನ್ನು ಈ ರೀತಿ ಮುಚ್ಚಳ ಇರುತ್ತಲ್ಲ, ಮಿಕ್ಸಿ ಜಾರಿನ ಮುಚ್ಚಳ, ಅದು ತುಂಬ ಕೊಳೆಯಾಗಿರುತ್ತೆ. ಅದನ್ನು ನೋಡಿ ಈ ರೀತಿ ಆ ರಬ್ಬರನ್ನು ತೆಗೆದುಬಿಟ್ಟು ಈ ರೀತಿ ಬಟ್ಟೆ ಅಥವಾ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸ್ಕೊಳ್ಳಿ. ಇದನ್ನು ನೀವು ವಾರಕ್ಕೊಮ್ಮೆ ಅಥವಾ 15 ದಿನಗಳಿಗೊಮ್ಮೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಕೂರುವಂಥ ಈ ರೀತಿ ಕೊಳೆ, ಜಿಡ್ಡು ಏನೇ ಇದ್ರೂ ಎಲ್ಲನೂ ನೀಟಾಗಿ ಹೋಗುತ್ತೆ. ನಂತರ ಈ ರೀತಿ ಬಟ್ಸಿಂದ ನಾನು ಆ ರಬ್ಬರಿನ ಮೇಲ್ಭಾಗದಲ್ಲಿ ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಅಲ್ಲಿ ನಾವು ರುಬ್ಬಿರೋಂಥ ಖಾರದ ಮಿಶ್ರಣ ಏನಿರುತ್ತೆ, ಮಸಾಲೆ ಮಿಶ್ರಣ ಅದೆಲ್ಲ ಕೂತಿರುತ್ತೆ. ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದು ಈಸಿ ಆಗುತ್ತೆ. ಖಂಡಿತವಾಗ್ಲೂ ಇದನ್ನು ಆಗಾಗ್ಗೆ ಮಾಡ್ತಾ ಇರೋದ್ರಿಂದ ನಮ್ಮ ಮಿಕ್ಸಿ ಜಾರಿನ ಮುಚ್ಚಳ ಆಗಿರ್ಬೋದು ಅಥವಾ ರಬ್ಬರ್ ಆಗಲಿ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಒರೆಸಿ ಆನಂತರ ತೊಗೊಂಡಿದ್ದೀನಿ. ತುಂಬಾ ಕ್ಲೀನಾಗಿ ಕಾಣ್ತಾ ಇದೆ. ಜೊತೆಗೆ ಅದರ ಬ್ಲೇಡ್ ಅನ್ನುವಂಥದ್ದು ಕೂಡ ತುಂಬಾ ಶಾರ್ಪ್ ಆಗುತ್ತೆ. ಈ ಎರಡು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಬಳಸುವಂಥ ಕತ್ರಿ, ಚಾಕು, ಲೈಟರ್ ಅಥವಾ ಈ ರೀತಿ ಸಿಪ್ಪೆ ಪೀಲ್ ಮಾಡುವಂಥ ಕಟರೆ ಕೊಳೆ ಕೂತಿರತ್ತೆ, ಗಲೀಜಾಗ್ಬಿಟ್ಟಿರತ್ತೆ. ಅದು ನಾವು ನೀರು ಹಾಕಿ ತೊಳೆದ್ರೆ ಹೋಗೋದಿಲ್ಲ. ಹಾಗಾಗಿ ಅದನ್ನು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಳುವಂಥ ವಿಧಾನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ವಿನೆಗರ್ ತೊಗೊಳ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಇಲ್ಲಾಂದರೆ ನೀವು ನಿಂಬೆ ಹಣ್ಣಿನ ರಸ ಕೂಡ ಇಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ವಿನೆಗರ್ ಇತ್ತು ಹಾಗಾಗಿ ತೊಗೊಳ್ತಾ ಇದ್ದೀನಿ, ಇಲ್ಲಾಂದರೆ ನಿಂಬೆ ರಸ ತೊಗೊಳ್ಳಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಡಾ ಪೌಡ್ರ್ ತೊಗೊಳ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಬಳಸುವಂಥ ಸೋಡಾ ಪುಡಿ ಏನಿರುತ್ತೆ ಅದರ ಒಂದು ಅರ್ಧ ಟೀ ಸ್ಪೂನಷ್ಟು. ನಾನು ಮೊದಲೇ ಹೇಳಿದಾಗೆ ವಿನೆಗರ್ ಬದಲಿಗೆ ನಿಂಬೆ ರಸ ನೀವಿಲ್ಲಿ ಬಳಸ್ಕೊಳ್ಬೋದು. ನಾನಿಲ್ಲಿ ವಿನೆಗರು ಮತ್ತು ಸೋಡಾ ಪುಡಿ ಏನಿರುತ್ತೆ ಎರಡನ್ನು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತಿಯ ಸಹಾಯದಿಂದ, ಕಾಟನ್ನಿಂದ ನೋಡಿ ಈ ರೀತಿ ಉಜ್ಕೊಳ್ತಾ ಇದ್ದೀನಿ ಮೇಲ್ಭಾಗದಲ್ಲಿ. ಅಥವಾ ನೀವು ಕಾಟನ್ ಬಟ್ಟೆ ಇರುತ್ತಲ್ಲ ಅದನ್ನು ಸಹ ಈ ರೀತಿ ಆ ನೀರಲ್ಲಿ ಅಂದರೆ ವಿನೆಗರಲ್ಲಿ ನೆನೆಸಿ ನೆನೆಸಿ ಈ ರೀತಿ ಉಜ್ಕೊಳ್ಳೋದ್ರಿಂದ ಅದರಲ್ಲಿ ಇರುವಂಥ ಜಿಡ್ಡಿನಂಶ, ಕೊಳೆ ಅಂಶ, ಏನೇ ಇದ್ರೂ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಉಜ್ಕೊಳ್ಳೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾನಿಲ್ಲಿ ಕತ್ರಿಯನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಾವು ಸಿಪ್ಪೆ ತೆಗಿಲಿಕ್ಕೆ ಬಳಸ್ತೀವಲ್ಲ ಪೀಲರು, ಅದು ಸಹ ನೋಡಿ ಈ ರೀತಿ ಕ್ಲೀನಾಗಿ ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ಏನಾಗುತ್ತೆ, ನಾವು ಸಿಪ್ಪೆ ತೆಗೆಯುವಂಥ ಸಮಯದಲ್ಲಿ ಆಲೂಗಡ್ಡೆ, ಕ್ಯಾರೆಟು ಇದೆಲ್ಲದರೂ ರಸ ಅದ್ರ ಮೇಲೆ ಸೋರಿ ಸೋರಿ ಆ ಕಲೆಗಳು ಹಾಗೇ ಕೂತಿರತ್ತೆ. ಇನ್ನು ಪ್ರತಿದಿನ ನಾವು ಅದನ್ನೆಲ್ಲ ತೊಳೆದು ತೊಳೆದು ಕೆಲವೊಬ್ರು ಇಡ್ತಾರೆ, ಕೆಲವೊಬ್ರು ಇಡೋದಿಲ್ಲ. ಹಾಗೆ ಇಡೋದ್ರಿಂದನೂ ಕೂಡ ಅದು ಕಲೆಗಳು ಹಾಗೇ ಉಳಿಯುತ್ತೆ. ನಂತರ ನಾನಿಲ್ಲಿ ಲೈಟರನ್ನು ಕೂಡ ಅದೇ ರೀತಿಯಾಗಿ ಉಜ್ಜಿ ನೀಟಾಗಿ ಒಂದು ಬಟ್ಟೆಯಿಂದ ಒರೆಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಲೈಟರನ್ನು ತೊಳೆದ್ರೆ ಅದು ಹಾಳಾಗ್ಬಿಡತ್ತೆ. ಇನ್ನು ಉಳಿದಿರೋ ಅಂಥದ್ದನ್ನು ನಾನು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ. ಲೈಟರನ್ನು ಮಾತ್ರ ಒರೆಸಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಒಂದ್ಸತಿ ನೀಟಾಗಿ ತೊಳೆದು ಆನಂತರ ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಂಬಿಟ್ರೆ ಎಲ್ಲದೂ ಹೊಸದ ರೀತಿ ಆಗುತ್ತೆ. ಸ್ವಲ್ಪ ಕೂಡ ಜಿಡ್ಡು ಕೊಳೆ ಏನೂ ಇರೋದಿಲ್ಲ, ತುಂಬಾ ಕ್ಲೀನ್ ಆಗುತ್ತೆ, ಹೊಸದ್ರಂತೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ಪನ್ನು ನೋಡೋದಾದರೆ, ನಾವು ಸಡನ್ನಾಗಿ ಕೈಗೆಲ್ಲ ಮೆಹಂದಿ ಹಾಕ್ಕೊಳ್ಬೇಕು ಅಂತ ಆಸೆ ಪಡ್ತೀವಿ. ಅಂಥ ಸಮಯದಲ್ಲಿ ಮೆಹಂದಿ ಪೌಡ್ರ್ ಇರೋದಿಲ್ಲ ಅಥವಾ ಕಲಸಿಟ್ಟಿರೋದಿಲ್ಲ ಅಥವಾ ಮೆಹಂದಿ ಕೋನ್ ಇರೋದಿಲ್ಲ. ಅಂಥ ಸಮಯದಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮರೂನ್ ಕಲರ್ ಕುಂಕುಮ ಏನು ಬರುತ್ತೆ ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ರೆಡ್ ಕಲರ್ ಬರುತ್ತಲ್ಲ ಅದನ್ನು ತೊಗೊಳ್ಬೋದು. ಎರಡೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮರೂನ್ ಇತ್ತು ಮನೆಯಲ್ಲಿ, ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ನಿಂಬೆ ರಸನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಹಚ್ಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು, ತುಂಬ ತೆಳುವು ಮಾಡ್ಕೊಳ್ಬಾರ್ದು. ಈ ರೀತಿ ಅದನ್ನು ನಮಗೆ ನಾವು ಮೆಹಂದಿ ಎಲ್ಲ ಕಲಿಸ್ಕೊಳ್ತೀವಲ್ಲ ಅದೇ ಹದದಲ್ಲಿ ಇರಬೇಕು. ಕಲಿಸ್ಬಿಟ್ಟು ನೋಡಿ ಈ ರೀತಿ ಬಟ್ಸಿನ ಸಹಾಯದಿಂದ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನನ್ನು ನೀವು ಕೈ ಮೇಲೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ನಾನಿಲ್ಲಿ ಒಂದು ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ನೀವು ಒಂದು 10 ನಿಮಿಷಗಳ ಕಾಲ ಇದನ್ನು ಒಣಗಲಿಕ್ಕೆ ಬಿಡಬೇಕು. ಒಳ್ಳೆ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಮೊದಲೇ ಹೇಳಿದಾಗೆ ನಾನಿಲ್ಲಿ ಮರೂನ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಈ ರೀತಿ ಕಾಣ್ತಾ ಇದೆ. ಕಂಪ್ಲೀಟಾಗಿ ರೆಡ್ ಇರುವಂಥ ಒಂದು ಪೌಡರನ್ನು ಅಂದರೆ ಕುಂಕುಮವನ್ನು ನೀವು ತೊಗೊಳೋದ್ರಿಂದ ಒಳ್ಳೆ ಬಣ್ಣ ಬರುತ್ತೆ ನಿಮಗೆ, ಫುಲ್ಲು ರೆಡ್ ಕಲರೇ ಬರುತ್ತೆ. ನೋಡಿ, ಒಂದು 10 ನಿಮಿಷ ಒಣಗಲಿಕ್ಕೆ ಬಿಟ್ಕೊಂಡು ಆಮೇಲೆ ನಾನಿಲ್ಲಿ ತಣ್ಣೀರಿನಿಂದ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಒಂದು 10 ನಿಮಿಷದಲ್ಲಿ ಒಳ್ಳೆಯ ಬಣ್ಣ ಕೈಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸಡನ್ನಾಗಿ ಹಚ್ಕೊಳ್ಬೇಕು ಅಂದಾಗ ಇದು ಹೆಲ್ಪ್ ಆಗುತ್ತೆ. ಇದು ನಿಮಗೆ ಜಾಸ್ತಿ ದಿನ ಇರೋದಿಲ್ಲ, ಒಂದಿನ ಅಥವಾ 2 ದಿನ ಇರುತ್ತೆ. ಹೆಚ್ಚು ನೀರಲ್ಲಿ ಕೈ ಆಡಿಸ್ತೀವಿ ಅಂದರೆ 2 ದಿನ ಇರುತ್ತೆ, ಇಲ್ಲ ಅಂದರೆ ನಿಮಗೆ 3-4 ದಿನ ಹಾಗೇ ಇರುತ್ತೆ ಬಣ್ಣ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇನ್ನು ಟೀ ಸೋಸುವಂಥ ಸ್ಟ್ರೈನರ್ಗಳು ತುಂಬಾ ಗಲೀಜಾಗಿರುತ್ತೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಪ್ಲೇಟ್ ಮೇಲೆ ಒಂದು ಸ್ಟ್ರೈನರನ್ನು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಈನೋ ಬರುತ್ತಲ್ಲ, ಈನೋ ಕೂಡ ಹಾಕ್ಕೊಳ್ಬೋದು. ಅದರಿಂದನೂ ತುಂಬಾ ಕ್ಲೀನ್ ಆಗುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು. ಆ ನಂತರ ನಾನಿಲ್ಲಿ ಒಂದು 2-3 ಟೀ ಸ್ಪೂನ್ ಆಗುವಷ್ಟು ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವಿನೆಗರ್ ಹಾಕ್ಕೊಳ್ಳೋದ್ರಿಂದ ಈ ರೀತಿ ಕೊಳೆಗಳನ್ನು ತೆಗೆಯೋದು ಸುಲಭ ಆಗುತ್ತೆ.
ಕೆಲವೊಬ್ಬರು ಮನೆಯಲ್ಲಿ ವಿನೆಗರ್ ಇರೋದಿಲ್ಲ ಅಂತಂದರೆ ನೀವಿಲ್ಲಿ ನಿಂಬೆ ರಸವನ್ನು ಕೂಡ ಬಳಸ್ಕೊಳ್ಬೋದು. ವಿನೆಗರ್ ಬದಲಾಗಿ ನಿಂಬೆ ರಸ ಹಾಕಿ ಹಾಕಿ ಒಂದು 5 ನಿಮಿಷ ಹಾಗೆ ಬಿಟ್ಬಿಟ್ಟು ಆ ನಂತರ ಯಾವುದೇ ಒಂದು ಡಿಶ್ ವಾಷರನ್ನು ನೀವಿಲ್ಲಿ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಸೋಪ್ ಪೌಡ್ರ್ ಬರುತ್ತಲ್ಲ, ಅದನ್ನಾದರೂ ಹಾಕ್ಕೊಳ್ಳಿ. ಎರಡರಲ್ಲಿ ಒಂದನ್ನು ಹಾಕಿಬಿಟ್ಟು ನೋಡಿ ಈ ರೀತಿ ವೇಸ್ಟ್ ಬ್ರಷ್ಗಳಿರುತ್ತಲ್ಲ ಅದರಿಂದ ಈ ರೀತಿ ಚೆನ್ನಾಗಿ ಉಜ್ಕೊಳ್ಬೇಕು. ನಿಮಗೆ ಎಲ್ಲಿ ತುಂಬ ಕೊಳೆ ಇರುತ್ತೆ ನೋಡಿ, ಈ ರೀತಿ ಮೇಲ್ಭಾಗದಲ್ಲಿ ಆ ಹೋಲ್ಸ್ ಇರುತ್ತಲ್ಲ ಅಲ್ಲಿ ತುಂಬ ಕಲೆಗಳು ಕಟ್ಟಿರತ್ತೆ, ಹಾಗೆಯೇ ಬ್ಲಾಕ್ ಆಗಿಬಿಟ್ಟಿರತ್ತೆ ಹೋಲ್ಸ್ ಎಲ್ಲ, ಅಲ್ಲಿ ಚೆನ್ನಾಗಿ ಉಜ್ಕೊಳ್ಬೇಕು. ಆ ನಂತರ ಸೈಡಲ್ಲೆಲ್ಲ ಚೆನ್ನಾಗಿ ಉಜ್ಕೊಳ್ಬೇಕು. ಒಂದು 5-10 ನಿಮಿಷ ಚೆನ್ನಾಗಿ ಉಜ್ಜಿದ ನಂತರ ತುಂಬ ಕುದಿಯೋವಂಥ ನೀರೇ ಆಗಬೇಕು, ಬಿಸಿಯೆಲ್ಲ ಕುದಿಯೋವಂಥ ನೀರಲ್ಲಿ ಒಂದು 5 ನಿಮಿಷಗಳ ಕಾಲ ಹಾಗೇ ಬಿಟ್ಬಿಡಿ. ಆ ನಂತರ ನೋಡಿ ಈ ರೀತಿ ತೆಗೆದ್ಬಿಟ್ಟು ಮತ್ತೆ ನೀವು ಬ್ರಷ್ಷಿನ ಸಹಾಯದಿಂದ ನಿಮ್ಗನ್ಸತ್ತೆ ಎಲ್ಲಿ ತುಂಬ ಮತ್ತೆ ಕೊಳೆಗಳಿದೆ, ಹೋಲ್ಸ್ ಎಲ್ಲಿ ಬ್ಲಾಕ್ ಆಗಿದೆ ಆ ಒಂದು ಭಾಗದಲ್ಲಿ ಚೆನ್ನಾಗಿ ಉಜ್ಕೊಳ್ಳಿ. ನೋಡಿ ಸೈಡಲ್ಲೆಲ್ಲ ಕಲೆಗಳು ಹಾಗೆ ಇರುತ್ತೆ, ಅಲ್ಲೆಲ್ಲ ಚೆನ್ನಾಗಿ ಈ ರೀತಿ ಉಜ್ಕೊಳ್ಳಿ. ಉಜ್ಜಿ ನಂತರ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ನಾನು ಮೊದಲು ತೋರಿಸ್ತಾ ಇರೋದು ಈಗ ತೊಳೆದಿರೋ ಅಂಥದ್ದು ವ್ಯತ್ಯಾಸ ನಿಮಗೇ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ಈ ರೀತಿ ನೀವು 15 ದಿನ ಅಥವಾ ತಿಂಗಳಿಗೊಮ್ಮೆ ಈ ರೀತಿ ನೀಟಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಟ್ರೈನರ್ಗಳು ಹೊಸದ್ರಂತೆ ಇರುತ್ತೆ, ತುಂಬ ಕ್ಲೀನಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ಈ ಇಷ್ಟು ಟಿಪ್ಸ್ಗಳಲ್ಲಿ ನಿಮಗೆ ಯಾವುದು ತುಂಬ ಇಷ್ಟ ಆಯಿತು, ಜೊತೆಗೆ ಯಾವುದು ಯೂಸ್ ಆಗುತ್ತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ಮಾಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.